ಪ್ರತಿ ವರ್ಷವೂ ಕೂಡ ಇದೇನು ಹಿಂದೆ ಕಣ್ಣಯ್ಯನವರು ಮತ್ತು ಸಂಗಡಿಗರೆಲ್ಲ ಸೇರಿ ಒಂದು ಸಮಾಜ ಸೇವೆ ಮಾಡಬೇಕು ಅಂತಕ್ಕಂಥದ್ದು ಅಂದೇ ಒಂದು ಗುರಿ ಇಟ್ಕೊಂಡು ಮಕ್ಕಳಿಗೆ ನಾವು ಪ್ರೋತ್ಸಾಹದಾಯಕವಾಗಿ ಅವರ ವಿದ್ಯಾಭ್ಯಾಸಕ್ಕೆ ನಾವು ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ನಿಧಿಯನ್ನು ಸ್ಥಾಪನೆ ಮಾಡಿ ಇವತ್ತು ಈ ಮಟ್ಟಕ್ಕೆ ಆ ನಿಧಿಯನ್ನು ಕೊಂಡೊಯ್ದಿರ್ತಕ್ಕಂಥದ್ದು. ಎಲ್ಲ ಮಕ್ಕಳಿಗೂ, ಮಕ್ಕಳು ಯಾವುದೇ ಒಂದು ವಿದ್ಯಾಭ್ಯಾಸ ಅವ್ರು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ವಿದ್ಯೆನ ಯಾರೂ ಕೂಡ ಕದಿಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಯಾವ್ದಾದ್ರು ವಸ್ತು ಇದ್ದರೆ ಅದು ಶೈಕ್ಷಣಿಕ ಕ್ಷೇತ್ರ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆದ್ದರಿಂದ ಈ ಒಂದು ವಿದ್ಯಾಭ್ಯಾಸಕ್ಕೆ ನಾವು ಪ್ರೋತ್ಸಾಹ ಕೊಟ್ಟರೆ ನಮ್ಮಲ್ಲಿ ಹೆಮ್ಮೆ ಇದೆ. ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಎಲ್ಲ ರಂಗದಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳಿರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಉದಾಹರಣೆಗೆ ನಾವು ಕುರ್ಬಳ್ಳಿನಲ್ಲಿ ಮನೆಗೊಬ್ಬೊಬ್ಬರು ಶಿಕ್ಷಕರಿದ್ದಂಥ ಕಾಲನೂ ಕೂಡ ನಾವು ನೋಡಿದ್ವಿ. ಅಲ್ಲಿ ಮತ್ತು ಆಲ್ತ್ಕಟ್ಟೆ ತಾಂಡ್ಯ, ಅಲ್ಲಿ ಲಂಬಾಣಿ ಸಮಾಜದವರು ಅವರು ಕೂಡ ಅಲ್ಲೂ ಕೂಡ ಮನೆಗೊಬ್ಬೊಬ್ಬರು ಸರ್ಕಾರಿ ಅಧಿಕಾರಿಗಳಿದ್ದಂಥ ಕಾಲನೂ ಕೂಡ ನಾವು ನೋಡಿದ್ದೇವೆ. ಆದ್ದರಿಂದ ವಿದ್ಯೆ ಅದರಲ್ಲಿ ಭೇದ ಭಾವ ಇಲ್ಲ, ಬಡವ ಬಲ್ಲಿದ ಅಂತಕ್ಕಂಥದ್ದಿಲ್ಲ. ಆದ್ದರಿಂದ ಈ ಕ್ಷೇತ್ರದಲ್ಲಿ ಮಕ್ಕಳು ಅವರು ಗ್ರಹಿಸ್ತಕ್ಕಂಥ ಶಕ್ತಿ ಮುಖ್ಯ. ಅವರು ಏನು ಶಿಕ್ಷಕರಿರ್ಬೋದು, ಅವ್ರಿಗೆ ಉಪನ್ಯಾಸಕರಿರ್ಬೋದು, ಅವ್ರು ಮಾಡ್ತಕ್ಕಂಥ ಬೋಧನೆಯನ್ನು ಅವರು ಗ್ರಹಿಸ್ಕೊಳ್ಳೋಂಥ ಶಕ್ತಿ ಬೇಕು. ಬೆಳಗ್ಗೆ ಬರ್ತಾ ನಾನು ಬೆಂಗಳೂರಿಂದ ಬರ್ತಾನೂ ಕೂಡ ಯಾವುದೋ ಒಂದು ವಿಚಾರ ಓದ್ತಾ ಇದ್ದೆ. ಓದ್ತಾ ಇದ್ದಂಥ ಸಂದರ್ಭದಲ್ಲಿ ಒಬ್ಬರು ಹೇಳಿದ್ರು ಹಿರಿಯವರು, ಅದನ್ನು ನಾನು ನೋಡ್ತಾ ಇದ್ದೆ. ಏನು PUCನಲ್ಲಿ 100% ರಿಸಲ್ಟ್ ತಗೊಂಡಂಥ ಮಕ್ಕಳು ಒಂದು 10 ಜನ ಮಕ್ಕಳಿದ್ರು. ಅವ್ರಿಗೊಂದು ನಾನು ಪಾಠ ಮಾಡೋಕ್ಕೆ ಹೋದೆ. ಹೋದಂಥ ಒಂದೆರಡು ತಿಂಗಳಾಗಿತ್ತು ಅವರು 100% 625ಕ್ಕೆ 625 ಅಂಕ ತಗೊಂಡಿದ್ರು. ಮತ್ತು ನಾನು ಅವ್ರ ಜೊತೆ ಅವ್ರಿಗೇನು ಅಷ್ಟು ಓದಿದಂಥ ಮಕ್ಕಳಿಗೆ ನಾನು ಹೇಳೋವಂಥದ್ದು ಏನು ವಿಷಯ ಇದೆ ಅಂತ ಅವರು ನಾನೇ ಯಾಕೆ ಕರಿತಿದ್ದೀರಾ ಅಂತ ಕೇಳಿದ್ರಂತೆ. ಕೇಳಿದ್ರೆ ಇಲ್ಲ, ನೀವು ಬಂದು ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಬೇಕು ಅಂತ ಹೇಳಿದಾಗ ಹೋಗ್ಯಾರೆ. ಹೋದಾಗ ಆ ಮಕ್ಕಳನ್ನ ನೀವು ಹೇಗೆ ತೆಗೆದ್ರಿ ಇಷ್ಟು ಮಾರ್ಕ್ಸ್ನ ಅಂತೆಲ್ಲ ಕೇಳಿದಾಗ ನಾವೆಲ್ಲ ಅಷ್ಟು ಉತ್ತಮ ರೀತಿಯಲ್ಲಿ ವ್ಯಾಸಂಗ ಶಿಕ್ಷಕರು ಹೇಳಿದ್ದನ್ನು ಕೇಳಿ ನಾವು ಅದನ್ನು ಅಷ್ಟು ಅಂಕಗಳನ್ನ ತೆಗಿಲಿಕ್ಕೆ ಸಾಧ್ಯ ಆಯಿತು ಅಂತ ಆ ಮಕ್ಕಳು ಹೇಳಿದ್ದಾರೆ. ಮತ್ತು ನಾವು ಅದೇ ಕ್ವಶನ್ ಪೇಪರ್ನ, ಅದೇ ಪ್ರಶ್ನೆ ಪತ್ರಿಕೆನ ಮತ್ತೆ ಆ ಮಕ್ಕಳಿಗೆ ಅಲ್ಲಿ ಕೊಟ್ಟಿದ್ದಾರೆ. 2 ತಿಂಗಳಾಗಿದೆ ಅವ್ರು ಬರೆದು. ಅದರಲ್ಲಿ 50% ಮಾರ್ಕ್ಸ್ ತೊಗೊಂಡಿದ್ದಾರೆ. ಆ 100% ಮಾರ್ಕ್ಸ್ ತೊಗೊಳಕ್ಕಾಗಿಲ್ಲ ಮಕ್ಕಳಿಗೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಓದಿದಂಥ ವಿಷಯನ ನೀವು ತಲೆಗೆ ಅಷ್ಟೇ ಹಾಕ್ಕೋತೀರ. ತಲೆಗೆ ಹಾಕ್ಕೊಂಡಿದ್ದನ್ನ ಅದು ಮನಸ್ಸಿಗೆ ತೊಗೊಂಡು ಅದನ್ನು ನೀವು ಶಾಶ್ವತವಾಗಿ ಆ ವಿಷಯನ ನಿಮ್ಮಲ್ಲಿ ಇಟ್ಕೊಳ್ಳಲ್ಲ. ಆ ಸಂದರ್ಭಕ್ಕೆ ಎಷ್ಟು ಬೇಕು ಅದು ಓದಿ ಅಷ್ಟು ಮುಗಿದ ಮೇಲೆ ಮುಗೀತದ ಚಾಪ್ಟ್ರ್ ಅಂತ ತಿಳ್ಕೊಂಬಿಟ್ಟಿರ್ತಾರೆ. ಆ ಥರ ಮಕ್ಕಳಲ್ಲಿ ಆಗಬಾರ್ದು. ನೀವು ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಅದು ಮನಸ್ಪೂರ್ವಕವಾಗಿ ಇರಬೇಕು. ಅದನ್ನು ಶಾಶ್ವತವಾಗಿ ನಿಮ್ಮಲ್ಲಿ ಉಳಿಯುವಂಥ ರೀತಿಯಲ್ಲಿ ನೀವು ಎಲ್ಲ ವಿಷಯಗಳನ್ನ ಕೂಡ ಗ್ರಹಿಸಬೇಕು, ಅದನ್ನು ಅನುಸರಿಸಿ ಅಂತಕ್ಕಂಥ ದೃಷ್ಟಿಯಿಂದ ಇದೊಂದು ಕಿವಿ ಮಾತನ್ನ ನಿಮಗೆ ಹೇಳಲಿಕ್ಕೆ ಪರೀಕ್ಷೆಗೋಸ್ಕರ ಓದ್ತಕ್ಕಂಥದ್ದಲ್ಲ, ನಿಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳೋ ನಿಟ್ಟಿನಲ್ಲಿ ವಿಷಯಗಳನ್ನ ನೀವು ಸಂಗ್ರಹಿಸ್ಕೋಬೇಕಾಗ್ತದೆ, ವಿಷಯಗಳನ್ನ ಅರಿತ್ಕೋಬೇಕಾಗ್ತದೆ. ಸಮಾಜದ ದೃಷ್ಟಿ ಎಲ್ಲರೂ ಕೂಡ ಇವತ್ತು ನೀವು ಪರಿಸರ ಪರಿಸ್ಥಿತಿ ಎಲ್ಲದನ್ನೂ ಕೂಡ ನಾವು ನೋಡ್ತೇವೆ. ಅವಲೋಕನೆ ಮಾಡಿದಾಗ ಈಗ ಸುಶೀಲ ಹೇಳಿದ ರೀತಿಯಲ್ಲಿ ಒಂದೊಂದು ಕುಟುಂಬದಲ್ಲೂ ಒಂದೊಂದು ಥರ ಸಮಸ್ಯೆ ಇದ್ದೇ ಇರುತ್ತೆ. ಯಾರೂ ಕೂಡ ನೆಮ್ಮದಿಯಿಂದ ಇಲ್ಲ, ಯಾರೂ ಕೂಡ ಆರ್ಥಿಕವಾಗೂ ಚೆನ್ನಾಗಿರಲ್ಲ. ಇದ್ರೂ ಕೂಡ ಆ ಸಂದರ್ಭಿಕವಾಗಿ ನಮ್ಗೆ ಏನೋ ಒಂದು ಸಮಸ್ಯೆಗಳು ಬರ್ಬೋದು ನಿಮ್ಮನ್ನು ಓದಿಸುವಂಥ ಸಂದರ್ಭದಲ್ಲಿ ಮಕ್ಕಳಿಗೆ. ಆದ್ದರಿಂದ ಇವತ್ತು ಏನು ಇದು ಕನಕ ವಿದ್ಯಾರ್ಥಿ ಸ್ಥಾಪನೆ ಮಾಡಿ ನಮ್ಮ ಕೈಲಾದಷ್ಟು ಇಲ್ಲಿ ನೆರವನ್ನು ನೀಡಬೇಕು ಅಂತಕ್ಕಂಥದ್ದು ಏನು ಹಿಂದೆ ಕಣ್ಣಯ್ಯನವರು ಇವರೆಲ್ಲ, ಕಣ್ಣಯ್ಯನವರೆಲ್ಲ ಅವರು ಓದಿದಂಥದ್ದನ್ನ ನಾವು ನೆನೆಸ್ಕೊಂಡ್ರೆ ತುಂಬ ಒಂಥರ ಸ್ಫೂರ್ತಿ ಬರ್ತದೆ. ಅವರೆಲ್ಲ MA ಮಾಡುವಂಥ ಸಂದರ್ಭದಲ್ಲಿ ಹಿಂದೆ ಬೆಂಗಳೂರಿನಲ್ಲಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಪರಿಶ್ರಮ ಹೊತ್ತು ಅವರೆಲ್ಲ ಡಿಗ್ರಿಯನ್ನು ಪಾಸ್ ಮಾಡಿ ಅವರು ಶಿಕ್ಷಕರಾಗಿ ಕೆಲಸವನ್ನು ಮಾಡಿದಂಥವ್ರು. ಅವರು ಉತ್ತಮ ರೀತಿಯಲ್ಲಿ ಸಮಾಜ ಸೇವೆಯನ್ನು ಕೂಡ ಮಾಡಿಕೊಂಡು ಇವತ್ತು ಒಳ್ಳೆ ರೀತಿಯಲ್ಲಿ ಇದ್ದಂಥವ್ರು. ಅಂಥ ಮಹನೀಯರು ನಾಗರಾಜ್ ಅವರು ಎಲ್ಲರೂ ಕೂಡ ಸೇರಿ ಈ ಒಂದು ಸಂಘವನ್ನು ಸ್ಥಾಪನೆ ಮಾಡಿದ್ರು. ಇದನ್ನು ಇವತ್ತು ಸನ್ಮಾನ್ಯ ಶ್ರೀಕಂಠಯ್ಯನವರು, ಚಂದ್ರು ಅವರು ಮತ್ತು ಸಿದ್ಧಲಿಂಗಯ್ಯನವರು, ಅವ್ರ ಸಂಗಡಿಗೆ ರಾಮಣ್ಣವರು ಇವರೆಲ್ಲ ಸೇರಿಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಸ್ಫೂರ್ತಿಯಾಗಿರಲಿ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ವೇದಿಕೆ ಮೇಲೆ ಮಹನೀಯರು, ಇವತ್ತು ಶಿವರಾಜ್ ಅವ್ರ ಬಗ್ಗೆ ನೀವು ಕೇಳಿದ್ರೆ, ಅವರು ಇಂಟರ್ವ್ಯೂಗೆ ಹೋಗೋಂಥ ಸಂದರ್ಭದಲ್ಲಿ ಅವ್ರ ತಂದೆಯವ್ರ ಪಂಚೆಲ್ಲಿ ಹೋದರು ಅಂತ, ಏನು ಬಟ್ಟೆಯಲ್ಲಿ ಯಾರನ್ನೂ ಕೂಡ ಅವ್ರನ್ನ ಅಳಿತಕ್ಕಂಥದ್ದು ನಾವು ಅವರ ಬಟ್ಟೆಲಾಗಲಿ ಮತ್ತು ಅವರ ವ್ಯಕ್ತಿತ್ವದಲ್ಲಾಗಲಿ ಅವ್ರ ವಾಹನದಲ್ಲಾಗಲಿ ಅಲ್ಲ, ಅವ್ರ ಗುಣಗಳಿಂದ ಅಳಿಬೇಕಾಗ್ತದೆ. ನಮ್ಮ ಬುದ್ಧಿಶಕ್ತಿಯಿಂದ ಇವತ್ತು ನಮ್ಮ ಸಾಮರ್ಥ್ಯವನ್ನು ಗುರುತಿಸ್ತಕ್ಕಂಥ ಕಾಲ ಇದು. ಆದ್ದರಿಂದ ಇದು ಯಾರಿಗೂ ಕೂಡ ಇವತ್ತು ದುಡ್ಡಿದ್ದವ್ರಿಗೆಲ್ಲ ಕೆಲಸ ಸಿಗುತ್ತೆ ಅಂದರೆ ಸುಳ್ಳು. ನಿಮ್ಮ ಮಾರ್ಕ್ಸು, ನೀವೇನು ಕ್ವಾಲಿಫೈ ಮಾಡ್ತೀರಿ, ನೀವೆಷ್ಟು ಅಂಕ ಪಡಿತೀರಿ, ಅದ್ರ ಮೇಲೆ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ತೀರ್ಮಾನ ಆಗ್ತಕ್ಕಂಥದ್ದು ನಿಮ್ಮ ಕೈಲಿದೆ ಮಕ್ಕಳ. ಆದ್ದರಿಂದ ತಾವೆಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ನೀವು ಓದೋಂಥ ಸಂದರ್ಭದಲ್ಲಿ ನಿಮ್ಮಲ್ಲಿ ಎರಡು ಮನಸ್ಸುಗಳಿರಬಾರ್ದು. ನೀವು ಯಾವ ವಯಸ್ಸಿಗೆ ತಕ್ಕಂತೆ ಏನು ಕೆಲಸ ಮಾಡಬೇಕು ಅದನ್ನು ಪರಿಪೂರ್ಣವಾಗಿ ಮಾಡಿದ್ರೆ ಖಂಡಿತ ನೀವು ಅದರಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಮಕ್ಕಳಿಗೆ ವಿದ್ಯಾನಿಧಿ ಜೊತೆಯಲ್ಲಿ ಇವತ್ತು ನಾವು 600ಕ್ಕಿಂತ ಹೆಚ್ಚು ಅಂಕ ಪಡೆದಂಥ ಮಕ್ಕಳಿಗೂ ಕೂಡ ನಾವು ಗೌರವಿಸ್ತಕ್ಕಂಥದ್ದು ನಾವು BEO ಅವರೆಲ್ಲ ನಮಗೊಂದು ಹೆಮ್ಮೆ ಆಯಿತು. ಈ ಸತಿ ಹಲವಾರು ವರ್ಷಗಳಿಂದ 3 ದಶಕಗಳಿಂದನೂ ಕೂಡ ಚಿಕ್ಕನಾಯಕನಹಳ್ಳಿಗೆ SLCನಲ್ಲಿ ಪ್ರಥಮ ಸ್ಥಾನ ಬಂದಿರಲಿಲ್ಲ. ನಮ್ಮ ಕಾಂತರಾಜ್ ಸಾಹೇಬರು BEO ಅವರಾಗಿ ಬಂದಮೇಲೆ ಸಾಕಷ್ಟು ಶ್ರಮವಹಿಸಿ ಎಲ್ಲ ಶಾಲಾ ಮಕ್ಳಿಗೂ ಹೋಗಿ ಅವ್ರಿಗೆ ನಾನಾ ರೀತಿಯಲ್ಲಿ ಅವ್ರಿಗೆ ಪರೀಕ್ಷೆಗಳನ್ನ ಕಂಡಕ್ಟ್ ಮಾಡಿ ಇವತ್ತು ಜಿಲ್ಲೆಗೆ ಪ್ರಥಮ ಸ್ಥಾನ SLCನಲ್ಲಿ ಚಿಕ್ಕನಾಯಕನಹಳ್ಳಿ ಬಂದಿದೆ. ಅದಕ್ಕೆ ಶಿಕ್ಷಣ ಇಲಾಖೆಗೆ ನಮ್ಮ ಎಲ್ಲರ ಸಮಾಜದ ಎಲ್ಲರ ಪರವಾಗಿ ಅಭಿನಂದನೆಯನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದನ್ನು ಮಕ್ಕಳಲ್ಲಿ ಈಗಾಗಲೇ ಹೇಳಿದ್ರು ಅವರು, SLC ಮಕ್ಕಳವ್ರಿಗೂ ಕೂಡ ನಾವೀಗ ಗಣಿತ ಎಲ್ಲದನ್ನೂ ಕೂಡ ಮೊನ್ನೆ ಪರೀಕ್ಷೆ ಮಾಡಿದ್ವಿ. ಲಾಸ್ಟ್ ಟೈಮ್ 70% ಇದ್ದವರು ಇವತ್ತು 80%ವರೆಗೂ ಕೂಡ ಎಲ್ಲ ಮಕ್ಕಳು ಕೂಡ ಇವತ್ತು ಗ್ರಹಿಕೆಯಲ್ಲಿ ಪಾಸಾಗಿದ್ದಾರೆ ಅಂತಕ್ಕಂಥದ್ದು ಕೂಡ ಹೇಳಿದ್ರು. ಖಂಡಿತ ಇದು ಎತ್ತರಕ್ಕೆ ಬೆಳಿಬೇಕು. ಶಿಕ್ಷಣ ಕ್ಷೇತ್ರದಲ್ಲಿ ಮಕ್ಕಳಿಗೆ ಜ್ಞಾನ, ನಾನು ಒಂದು ಹೇಳ್ತೇನೆ, ನಮ್ಮಲ್ಲಿರ್ತಕ್ಕಂಥ 5% ಬದುಕಿಂದ ಹುಟ್ಟಿದಾಗಿಂದ ಸಾಯೋವರೆಗೂ ನಮ್ಮ ಬುದ್ಧಿಶಕ್ತಿನ 5% ನಾವು ಖರ್ಚು ಮಾಡಲ್ಲ. ಹಂಗೆ ಇನ್ನು 95% ಮಣ್ಣಲ್ಲಿ ಮಣ್ಣಾಗಿ ಹೊಟ್ಟೋಗುತ್ತೆ. ನಮ್ಮಲ್ಲಿ ಬುದ್ಧಿಶಕ್ತಿ ಇದೆ, ಉಪಯೋಗಿಸ್ಕೊಂಡು ನಾವು ಅದನ್ನು ಬೇರೆ ಒಂದೇ ರಂಗಕ್ಕೆ ಅಂತಲ್ಲ, ನಮ್ಮಲ್ಲಿ ಒಳ್ಳೆತನಕ್ಕೆ ಯಾವುದಕ್ಕಾರಾಗಲಿ ನಮ್ಮ ಬುದ್ಧಿಶಕ್ತಿನ ನಾವು ಬಳಸ್ಕೊಳ್ಳೋಂಥ ಬುದ್ಧಿ. ಒಂದು ಹಿಂದೆ ಹೇಳ್ತಾಯಿದ್ರು, ಒಬ್ಬ ಏನಾದರೂ ಭಾರತೀಯ 30 ಜನ ಜಪಾನೀಸ್ಗೆ ಸಮ, ಆದರೆ 30 ಜನ ಭಾರತೀಯರು ಒಟ್ಟಾದರೆ ಒಬ್ಬ ಜಪಾನ್ನವನಿಗೆ ಸಮಾನ ಅಲ್ಲ. ಯಾಕೆಂದರೆ ನಾವು ಒಟ್ಟು ಕೂಡಿದ್ರೆ ಅವನ ಕಾಲು ಎಳೆಯೋದು, ಇವನ ಕಾಲು ಎಳಿತಾನೆ, ಆ ಥರ ಆಗಿ ನಾವೆಲ್ಲರನ್ನು ಕೂಡ ಹಿಂದೆ ಎಳ್ಕೊಂಡು ಹೋಗ್ತೀವಿ. ಒಬ್ಬ ಭಾರತೀಯನ ಬುದ್ಧಿಶಕ್ತಿ 30 ಜನ ಜಪಾನ್ ಬೇರೆ ದೇಶದವರು, USA ಅವ್ರಿಗೆ ಸಮನಾಗಿರ್ತಕ್ಕಂಥ ಬುದ್ಧಿಶಕ್ತಿ ನಮ್ಮಲ್ಲಿದೆ, ನಮ್ಮ ವಿದ್ಯಾರ್ಥಿಗಳಲ್ಲಾಗ್ಬೋದು, ನಮ್ಮ ಸಮಾಜದ ಜನತೆಯಲ್ಲಿ. ಆದ್ದರಿಂದ ಇದನ್ನು ದಯಮಾಡಿ ನಮ್ಮಲ್ಲಿರ್ತಕ್ಕಂಥ ಬುದ್ಧಿಶಕ್ತಿನ ಬಳಸ್ಕೊಂಡು ಬೇರೆಯವ್ರದಲ್ಲಿ ಏನಾದ್ರು ಅನುಕರಣೆ ಮಾಡಬೇಕಾ, ಒಳ್ಳೇದಿದ್ದರೆ ಅದನ್ನು ಅನುಕರಣೆ ಮಾಡಬೇಕು. ಅದನ್ನು ನಾವು ಅದನ್ನು ಅಲ್ಲಗಳಿತಕ್ಕಂಥ ಕೆಲಸ ನಾವು ಯಾವತ್ತೂ ಕೂಡ ಮಾಡಬಾರ್ದು. ಯಾರಲ್ಲಿ ಯಾವುದರಲ್ಲಿ ಯಾವ ಗುಣ ನಾವಲ್ಲಿ ಒಳ್ಳೆಯದನ್ನು ಕಂಡುಕೋತೇವೆ, ಅದಕ್ಕೆ ನಾವು ಉತ್ಸಾಹ ಉತ್ತೇಜನ ನೀಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಒಂದು ಮಕ್ಕಳಲ್ಲೇ ಆಗಲಿ ಪೋಷಕರಲ್ಲಿ ನಾನು ಹೇಳ್ತಕ್ಕಂಥದ್ದಿಷ್ಟೇ, ನಾವೆಲ್ಲರೂ ಕೂಡ ಸಮಾಜಮುಖಿಯಾಗಿರ್ತೇವೆ ನಿಮ್ಮ ಜೊತೆ. ಈ ನಮ್ಮ ಕನಕ ಕ್ಷೇಮಾಭಿವೃದ್ಧಿಯವರು ಇರ್ಬೋದು, ಎಲ್ಲ ಇಲ್ಲಿರ್ತಕ್ಕಂಥ ಶಿಕ್ಷಕರು ಇರ್ಬೋದು, BEO ಅವ್ರು ಇರ್ಬೋದು, ಮಕ್ಕಳಿಗೆ ಯಾವುದೇ ವಿದ್ಯಾಭ್ಯಾಸಕ್ಕೆ ಎಲ್ಲಾದರೂ ತೊಂದರೆ ಆದರೆ ಆರ್ಥಿಕವಾಗಲಿ, ಬೇರೆ ಹಾಸ್ಟ್ಲ್ ಸೀಟ್ಸ್ದಾಗ್ಬೋದು, ಇವೇನೇ ಸಮಸ್ಯೆ ಬಂದರೂ ದಯಮಾಡಿ ನಮ್ಮ ಶಕ್ತಿ ಮೀರಿ ನಿಮ್ಮ ಜೊತೆ ನಿಂತ್ಕೊಂಡು ನಿಮ್ಮ ವಿದ್ಯಾಭ್ಯಾಸಕ್ಕೆ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೇವೆ. ಆಳಕ್ಕಿಲ್ಲದ ರೀತಿಯಲ್ಲಿ ನಿಮ್ಮ ವಿದ್ಯಾಭ್ಯಾಸಕ್ಕೆ ನಾವೆಲ್ಲರೂ ಕೂಡ ಬೆಂಬಲಿಗವಾಗಿರ್ತೇವೆ. BEO ಅವ್ರಿಗೆ ಅದನ್ನೇ ಹೇಳ್ತಾ ಇದ್ದೀನಿ, ಯಾವುದೇ ಮಕ್ಕಳು ಯಾವುದೇ ಶಾಲೆದಾಗಿರ್ಬೋದು, ಯಾವುದೇ ವರ್ಗ ಆಗಿರ್ಬೋದು, ಎಲ್ಲರೂ ಕೂಡ ಅಂಥವ್ರಿಗೆ ವಿದ್ಯಾಭ್ಯಾಸಕ್ಕೆ ನಾವು ಪ್ರೋತ್ಸಾಹ ನೀಡೋಣ. ಅವರಿಗೆ ಶಿಕ್ಷಣದ ಜೊತೆಯಲ್ಲಿ ಹಾಸ್ಟ್ಲ್ ವ್ಯವಸ್ಥೆ ಇರ್ಬೋದು, ಅವ್ರಿಗೆ ಏನಾದ್ರು ಪುಸ್ತಕದ ಇರ್ಬೋದು, ಬಟ್ಟೆದಿರ್ಬೋದು, ಇಂಥ ವ್ಯವಸ್ಥೆಗಳಿಗೆ ಖಂಡಿತ ನಾವೆಲ್ಲರೂ ಕೂಡ ಯಾವತ್ತೂ ಕೂಡ ಅವ್ರ ಜೊತೆ ಇರ್ತೇವೆ. ದಯಮಾಡಿ ನಮ್ಮಲ್ಲಿ ಪೋಷಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಏನೇ ಸಮಸ್ಯೆ ಇದ್ದರೂ ಖಂಡಿತ ಹೇಳಿ, ನಾವು ನಿಮ್ಮ ಜೊತೆ ನಿಲ್ತೇವೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವೆಲ್ಲರೂ ಕೂಡ ಪ್ರೋತ್ಸಾಹ. ಬಡತನ ಇರ್ಬೋದು, ಬಡತನ ಇದ್ದರೂ ಕೂಡ ವಿದ್ಯೆಗೆ ಬಡತನ ಇಲ್ಲ. ಮಕ್ಕಳಲ್ಲಿ ಬುದ್ಧಿಶಕ್ತಿ, ಜ್ಞಾನಶಕ್ತಿ ಜಾಸ್ತಿ ಇದೆ. ಅದನ್ನು ನಾವು ಅವ್ರಿಗೆ ಪ್ರೋತ್ಸಾಹ ನೀಡ್ತಕ್ಕಂಥ ಕೆಲಸ ಮಾಡೋಣ. ಖಂಡಿತ ಅವರು ಒಳ್ಳೆಯ ಸ್ಥಾನಮಾನಕ್ಕೆ ಹೋದರೆ ಅದು ನಿಮ್ಮನ್ನು ಮುಂದೆ ಅವರು ನಿಮ್ಮ ಜೀವನಕ್ಕೆ, ನಿಮ್ಮ ಕುಟುಂಬಕ್ಕೆ ಭವಿಷ್ಯದ ಒಂದು ಒಳ್ಳೆ ರೀತಿಯಲ್ಲಿ ಆರ್ಥಿಕ ಸಾಮಾಜಿಕವಾಗಿ ನಿಮ್ಮ ಜೊತೆ ಆಗ್ತಾರೆ ಅಂತಕ್ಕಂಥದ್ದು.
ಅದ್ರ ಜೊತೆಯಲ್ಲಿ ಈಗ ಒಂದು GTTC ಅಂತ ಒಂದು ಇದನ್ನು ಟ್ರೈನಿಂಗ್ ಸೆಂಟ್ರ್ ಕೂಡ ಇಲ್ಲಿ 53 ಕೋಟಿಲಿ ಮಾಡ್ತಾ ಇದ್ದೀವಿ ಚಿಕ್ಕನಾಯಕನಹಳ್ಳಿನಲ್ಲಿ. ಅದರಲ್ಲಿ ಪ್ರತಿ ವರ್ಷ 500 ಮಕ್ಕಳಿಗೆ ಅಲ್ಲಿ ತರಬೇತಿ ನೀಡಿ ಅವ್ರನ್ನ ಒಳ್ಳೊಳ್ಳೆ ಕಂಪ್ನಿಗಳಿಗೆ ಕಳಿಸೋಂಥ ಕೆಲಸನೂ ಮಾಡ್ತಿದ್ವಿ. 50 ಕುಟುಂಬಗಳಿಗೆ ನೆರವಾಗ್ತಕ್ಕಂಥ ಕೆಲಸ ಆಗುತ್ತೆ ಅದು. ಆ ಥರ ಎಲ್ಲ ವಿವಿಧ ರೀತಿಯಲ್ಲಿ ನಾವು ಕುಟುಂಬಗಳಿಗೆ ನೆರವಾಗ್ತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನ ಈ ವರ್ಷ ಖಂಡಿತ ಅವೆಲ್ಲ ಕೂಡ ಕಾರ್ಯಗತಕ್ಕೆ ಬರ್ತವೆ ಖಂಡಿತ. ಹಾಗಾಗಿ ಎಲ್ಲರನ್ನೂ ಕೂಡ ಸುಧಾರಿಸ್ತಕ್ಕಂಥ ನಿಟ್ಟಿನಲ್ಲಿ ಮತ್ತು ಶ್ರೀಮತಿ ಸುಶೀಲ ಅವರು ಹೇಳಿದ ರೀತಿಯಲ್ಲಿ ಗಾರ್ಮೆಂಟ್ಸ್ದು ಈಗಾಗಲೇ ಗಾರ್ಮೆಂಟ್ಸ್ದು ಶಾಹಿ ಕಂಪ್ನಿಯವ್ರು ಈಗಾಗಲೇ ಬಂದು ನೋಡ್ಕೊಂಡು ಜಾಗ ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ಯಾರೆ. ಅವರೆಲ್ಲ ಒಂದು ಟೆಕ್ನಿಕಲ್ ಟೀಮ್ ಎಲ್ಲ ಒಂದು ಸ್ಟಡಿ ಮಾಡ್ತಾ ಇದ್ದಾರೆ. ಆದ ತಕ್ಷಣ ಶೀಘ್ರವಾಗಿ ಅಲ್ಲಿ ಒಂದು ಗಾರ್ಮೆಂಟ್ಸ್ನು ಮಾಡ್ತಕ್ಕಂಥದ್ದು, ಅಲ್ಲೂ ಟ್ರೈನಿಂಗ್ ಸೆಂಟ್ರನ್ನು ಕೂಡ ಜೊತೆ ಜೊತೆಯಲ್ಲೇ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅಲ್ಲಿ ಏನಾಗುತ್ತೆ, ಸುಮ್ಮನೆ ಕೂಲಿಗೆ ಹೋಗಿ ಬರ್ತಕ್ಕಂಥದ್ದು ಆಗಬಾರ್ದು. ಅಲ್ಲಿ ಹೊಲಿಗೆ ಜೊತೆಯಲ್ಲಿ ಎಂಬ್ರಾಯ್ಡ್ರಿ ಏನೇನು ಟೆಕ್ ಇದಿರುತ್ತೆ, ಸ್ಕಿಲ್ಗಳೆಲ್ಲದನ್ನು ಕೂಡ ಕಲಿಸ್ತಕ್ಕಂಥ ಒಂದು ತರಬೇತಿ ಶಾಲೆನೂ ಕೂಡ ಅಲ್ಲಿ ತೆರೀತಕ್ಕಂಥ ವ್ಯವಸ್ಥೆನ ಮಾಡ್ತಾ ಇದ್ದೀವಿ. ಇದೆಲ್ಲ ಇವತ್ತು ಎಲ್ಲ ಕುಟುಂಬಗಳಿಗೂ ನೆರವಾಗಬೇಕು. ಮತ್ತು ಯಾರ್ಯಾರು ಮಕ್ಕಳ ವಿದ್ಯಾಭ್ಯಾಸಕ್ಕಿರ್ಬೋದು, ಆರ್ಥಿಕ ಸಮಸ್ಯೆಗೆ ಹೊರಗೆ ಹೋಗಿರ್ತಾರೆ, ವಲಸೆ ಹೋಗಿರ್ತಕ್ಕಂಥವ್ರನ್ನ ಇಲ್ಲಿ ಕರೆದು ಇಲ್ಲೇ ನೆಮ್ಮದಿಯಾಗಿ ಗಂಜಿ ಕುಡಿದ್ರು ಮನೆಯಲ್ಲಿ ಕುಟುಂಬದ ಜೊತೆ ಇರೋ ರೀತಿಯಲ್ಲಿ ನಾವು ಮಾಡಬೇಕು ಅಂತಕ್ಕಂಥ ಉದ್ದೇಶ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿದ್ಯಾನಿಧಿ ಸ್ಥಾಪನೆ ಮಾಡಿ ಇವತ್ತು ಉತ್ತಮ ರೀತಿಯಲ್ಲಿ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವಾಗಿ ನಿಂತಿದ್ದಾರೆ. ಖಂಡಿತ ಯಾವತ್ತೂ ಕೂಡ ಅವ್ರ ಜೊತೆ ನಾವಿರ್ತೇವೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಖಂಡಿತ ನಾವು ಯಾವುದೇ ಒಂದು ಅಳಕಿಲ್ದಂಗೆ ಅವ್ರ ಜೊತೆ ನಿಲ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಎಲ್ಲ ವಿಷಯಗಳನ್ನ ಕೂಡ ಗ್ರಹಿಸಿಕೊಂಡು ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.